ನಮ್ಮ ಸಹ್ಯಾದ್ರಿ ನ್ಯೂಸ್ ಚಾನೆಲ್ ಅನ್ನು ಯೂಟ್ಯೂಬ್ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ ನೋಡಿ ಸಬ್ಸ್ಕ್ರೈಬ್ ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ ಜೊತೆ ಫ್ಯಾಮಿಲಿ ಫಸ್ಟ್ ಬೆಟ್ಟ ಅವಾಗಿಂದ ಒಂದು ಸಂಪರ್ಕ ಅಪ್ಪಾಜಿ ಜೊತೆ ಆ್ಯಕ್ಟ್ ಮಾಡಿರೋ ಸಿನಿಮಾಗಳಿಂದ ಯಾವುದೇ ಸಿನಿಮಾ ದ್ವಾರ್ಕೇಶ್ ಅವ್ರು ಮಾಡಬೇಕಾದ್ರೆ ಅಪ್ಪಾಜಿಯವ್ರ ಫೋಟೋ ಆಟೋದು ಫಸ್ಟು ಇವಾಗ ಅದೆಲ್ಲ ನೆನ್ಪು ಬರ್ತಾ ಇರ್ತಾರೆ ಬಟ್ ಇವತ್ತು ಅವ್ರನ್ನ ಇಲ್ಲಾಂದ್ ನೆನೆಸ್ಕೊಳ್ಳೋಕ್ಕೆ ಒಂದು ಭಾಳ ಕಷ್ಟವಾದ ಸಂಗತಿ ಅವ್ರ ಮಕ್ಕಳು ಮನೆಯವ್ರ ಬಗ್ಗೆ ಎಲ್ಲರೂ ನಮಗೆ ಬಹಳ ಬೇಕಾದವರು ಆತ್ಮೀಯರು ನಾವು ಚಿಕ್ಕ ವಯಸ್ಸಿಂದ ಅವ್ರ ಮನೆಗೆಲ್ಲ ಹೋಗಿ ಆಟ ಆಡ್ತಾ ನಮ್ಮ ಮನೆಗೆ ಬಂದು ಆಟ ಆಡ್ತಾ ಇವತ್ತು ನಮಗೆ ಅವ್ರು ಇಲ್ಲ ಅಂತ ಹೇಳ್ಕೊಳ್ಳೋಕ್ಕೆ ಒಂದು ನೋವಿನ ಸಂಗತಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗೋಲ್ಲ ಯಾವಾಗ ಅಷ್ಟು ಅವ್ರ ಮಕ್ಕಳ ಜೊತೆ ನಾವು ಇರ್ತೀವಿ ಯಾಕಂದರೆ ಅವ್ರ ಪ್ರೊಡಕ್ಷನ್ಲಿ ನಾವು ಅಷ್ಟೇ ಇರಬೇಕು ಬಾಕಿ ಪ್ರೊಡಕ್ಷೆ ಒಂದು ಆಡಂಬರವಾದ ಪ್ರೊಡಕ್ಷನ್ ಅವ್ರದ್ದು ಜೊತೆ ಸುಮ್ಮ ದೊಡ್ಡ ದೊಡ್ಡ ಸಿನಿಮಾ ಅಲ್ಲಿ ಮಾಡಿದಂಥ ಸಿನಿಮಾಗಳು ಮಾಡ್ತೇವೆ ಸೊ ಅದರಲ್ಲಿ ಆಯುಷ್ಮಾನ್ ಭಾರತ್ ಅವ್ರ ಸಿನಾ ನಾನು ಮಾಡಿದ್ದೆ ಸೊ ಅವ್ರ ಫ್ಯಾಮಿಲಿ ಸಂಪರ್ಕ ಎಷ್ಟಿದೆ ಮಕ್ಕಳಿಗೆ ಎಲ್ಲರಿಗೂ ಸೊಸೆಟರಿಗೆ ಎಲ್ಲರಿಗೂ ದೇವರು ತರಕಾರಿ ಶಕ್ತಿ ಕೊಟ್ಟು ನಾವೆಲ್ಲ ಇದ್ದೀವಿ ಅವ್ರ ಜೊತೆ ಅಂತ